ಹಲೋ
ಹಲೋ,
ನಮಸ್ಕಾರಮ್ಮ.
ಹಾಂ ನಮಸ್ತೆ ಗುರುಗಳೇ.
ಯಾರಮ್ಮ ಮಾತಾಡೋದು?
ನಾವು ಕವಿತಾ ಅಂತ ರೀ.
ಕವಿತಾ ಅಂತ. ಎಲ್ಲಿಂದಮ್ಮ?
ನಾವು ಹರಿಹರದಿಂದ ರೀ.
ಹರಿಹರದಿಂದ. ಹೇಳಮ್ಮ.
ಹಾಂ ರೀ. ನಮಗೆ ನೀವು ನಿಮ್ಮ ಫೋನ್ ಮಾಡ್ತಾ ಇರೋದು ಈಗಲೇ 2 ತಿಂಗ್ಳು ಆಯ್ತು ರೀ ಗುರುಗಳೇ.
ಫೋನ್ ಮಾಡ್ತದ್ 2 ತಿಂಗಳಾಯ್ತಾ?
ಹ್ಞೂ ರೀ ಗುರುಗಳೇ.
ಹೇಳಮ್ಮ, ಯಾಕಮ್ಮ 2 ತಿಂಗಳಿಂದ ಕಾಯ್ತಾ ಇದೀಯ ತಾಯಿ? ಪೂಜೆದ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಾ?
ಅಯ್ಯೋ ಗುರುಗಳೇ, ಹ್ಞೂ ರೀ ಗುರುಗಳೇ, ನೀವು ಹೇಳ್ಕೊಟ್ಟಿದ್ರಿ, ನೀವು ಹೇಳ್ದಂಗೆನೆ ಪೂಜೆನೇ ಮಾಡಿದ್ವಿ ರೀ.
9 ವಾರ ಪೂಜೆದು ವ್ರತವನ್ನು ಹೇಳ್ಕೊಟ್ಟಿದ್ದೀನಾ? ಹೇಳಮ್ಮ, ಅನುಗ್ರಹ ಆಯ್ತಾ ಹಾಗಾದ್ರೆ?
ಹ್ಞೂ ಹ್ಞೂ ರೀ, ಅನುಗ್ರಹ ಆಯ್ತು ರೀ ಗುರುಗಳೇ ನಮಗೆ.
ಓಹೋ, ಅನುಗ್ರಹ ಆಗಿರೋ ವಿಚಾರ ನನ್ನ ಹತ್ರ ಹಂಚ್ಕೊಳಕ್ಕೆ 2 ತಿಂಗಳಿಂದ ಫೋನ್ ಮಾಡ್ತಾ ಇದ್ದೀರಾ?
ಹ್ಞೂ ಗುರುಗಳೇ. ಅಯ್ಯೋ, ನಾವು ಗಂಡ ಹೆಂಡತಿ ನಿಮಗೆ ಚಿರಋಣಿ ಆಗಿರ್ತೇವೆ ರೀ ನಾವು.
ಯಾಕಮ್ಮ ತಾಯಿ ದೊಡ್ಡ ಮಾತು ಮಾತಾಡ್ತೀರಾ ತಾಯಿ?
ಅಯ್ಯೋ, ನಮ್ಮ ಮನೆಯವ್ರು ಅಂತಾರೆ, ಎಲ್ಲ ರಾಘವೇಂದ್ರ ಸ್ವಾಮಿ ಕೊಟ್ಟ ಭಿಕ್ಷೆ ನಮಗೆ ಅಂತಾರೆ ರೀ ಅವ್ರು.
ಆಹಾ, ಎಲ್ಲ ರಾಯರ್ದೆ, ನಮ್ದೇನೂ ಇಲ್ಲ, ಎಲ್ಲ ರಾಯರ್ದು. ಏನ್ ಅನುಗ್ರಹ ಆಯ್ತು? ನಿನ್ನ ಪವಾಡ ಕೇಳೋಕ್ ನನಗೆ ಬಹಳ ಆನಂದ ತಾಯಿ.
ಹ್ಞೂ, ನಾವು 9 ವಾರದ್ದು ಪೂಜೆ ಹೇಳಿದ್ದೀರಿ.
ಏನಾಯ್ತು?
ನಮ್ಮದು ಸ್ವಲ್ಪ ಮನೇದು ಕಷ್ಟ ಅಂತ ನಾನು ನಿಮಗೆ ಫೋನ್ ಮಾಡಿದ್ದೆ ರೀ. ನೀವು ಹೇಳಿದ್ದೀರಿ 9 ವಾರದ್ದು.
ಹ್ಮ್ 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 ಹ್ಮ್
9 ವಾರದ್ದು ಪೂಜೆ ಮಾಡ್ತಾ ಇದ್ದೆ ನಾನು.
ಹ್ಮ್
ಮಾಡ್ತಾ ಇದ್ದಾಗ ನನಗೆ ಮಂತ್ರಾಲಯ, ನಮ್ಮ ಮನೆಯವರು ಎಲ್ಲ ದೇವರು ಎಲ್ಲ ಕಡೆನೂ ಕರ್ಕೊಂಡು ಹೋಗಿರ್ರಿ, ಮಂತ್ರಾಲಯ ನೋಡಿದ್ದಿಲ್ಲ ಅಂತ ನಮ್ಮ ಮನೆಯವರು.
ಎಲ್ಲಾ ಕಡೆ ಹೋಗಿದ್ರೆ ಬಟ್ ಮಂತ್ರಾಲಯ ಗೊತ್ತಿರ್ಲಿಲ್ಲ, ರಾಯರ್ ಅನ್ನೋದು ಗೊತ್ತಿರ್ಲಿಲ್ಲ ನಿಮ್ಗೆ.
ಮಂತ್ರಾಲಯ ಗೊತ್ತಿದ್ದಿಲ್ಲ.
ಹ್ಮ್, ಓಕೆ,
ಆಮೇಲೆ ಹರಿಹರದಾಗ ನಮ್ಮೂರ ನಮ್ಮ ಮನೆ ಹತ್ರನೇ ಹತ್ರ ಆಕವ್ರಿ, 2 ಮಠ ಅದಾವ್ರಿ ನಮ್ಮೂರಾಗೆ.
ಅಡ್ಡಿ ಇಲ್ಲ, ಅಡ್ಡಿ ಇಲ್ಲ. ಹ್ಮ್.
ಇದ್ರೂ ಹೋಗ್ತಿದ್ವಿ ಬರ್ತಿದ್ವಿ ರೀ, ಬಟ್ ಇದ್ರ ಬಗ್ಗೆ ಇಷ್ಟು ನಮಗೆ ಗೊತ್ತಿಲ್ಲ ರೀ. ಹಂಗೆ ಹೋಗ್ತಿದ್ವಿ ರೀ, ಕೈ ಮುಗಿತಿದ್ವಿ, ಬರ್ತಿದ್ವಿ
ಹಾ ಹಾ ಹಾ. ಆಮೇಲೆ ಯಾವಾಗ ಗೊತ್ತಾಯ್ತು?
ಅಷ್ಟೇ ರೀ. ಆಮೇಲೆ ನೀವೆಲ್ಲ ನಿಮ್ಮ ಯೂಟ್ಯೂಬ್ ನೋಡ್ತಾ ಇದ್ದಾಗ ನಿಮ್ಮದು ವಿಡಿಯೋಸ್ ಬರ್ತಾ ಇದ್ದವು ರೀ.
ಓಕೆಮ್ಮ.
ನೋಡ್ತಾ ನೋಡ್ತಾ ಇದ್ದಾಗ ಅವಾಗ ನಮಗೆ ರಾಯರ ಬಗ್ಗೆ ಭಾಳ ನಮಗೆ ನೀವು ಡೈಲಿ ವಿಡಿಯೋಗಳು ನೋಡ್ಕೊಂತ ನೋಡ್ಕೊಂತ ಇದ್ದಾಗ ನಿಮ್ಮ ಜೊತೆ ಮಾತಾಡಬೇಕು, ನಾವು ತಿಳ್ಕೊಬೇಕು ಅಂತ ಅವಾಗ ಗೊತ್ತಾಯ್ತು.
ಹ್ಮ್ ಹ್ಮ್.
ನಾವು ಈಗ 2 ವರ್ಷ ಆಯ್ತು ರೀ ರಾಘವೇಂದ್ರ ಸ್ವಾಮಿ ಭಕ್ತರಾಗಿ.
ಅಬ್ಬಾ ಒಳ್ಳೇದಮ್ಮ. ಹ್ಮ್
ಅದಕ್ಕಿಂತ ಮುಂಚೆ ನಮ್ಮ ಊರಾಗೆ ಇದ್ರೂ ನಮ್ಗೆ ಅದ್ರ ಬಗ್ಗೆ ಏನೂ ಇಲ್ಲ ರೀ. ಒಟ್ಟು ಹೋಗ್ತಿದ್ವಿ ಬರ್ತಿದ್ವಿ ಅಷ್ಟೇ.
ಹ್ಮ್ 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 ಹ್ಮ್.
ಬಟ್ ಇಷ್ಟು ಭಕ್ತಿಯಿಂದ ಹಿಂಗೆ ಮಾಡಬೇಕು ಅನ್ನೋ ಪೂಜೆ ಏನೋ ನಿಯಮಗಳು ಗೊತ್ತಿಲ್ಲ ರೀ ನಮ್ಗೆ.
ಗೊತ್ತಿರ್ಲಿಲ್ಲ. ಇವಾಗ ನಾನು ವ್ರತವನ್ನು ತಿಳಿಸ್ಕೊಟ್ಟಂತ ಸಂದರ್ಭದಲ್ಲಿ ಇವತ್ತು ನಿಮ್ಗೆ ಅನುಗ್ರಹ ಆಗಿದೆ ಅಂತ ಹೇಳ್ತಾ ಇದ್ದೀರಾ.
ಹ್ಞೂ ಈಗ ಹ್ಞೂ ರೀ. ಈಗ ನಮಗೆ ಏಕಾದಶಿ ಅಂದ್ರೇನು ಎಲ್ಲ ಈಗ ಗೊತ್ತಾಗೈತೆ ರೀ ನಮಗೆ.
ಓಹೋ, ಓಕೆ ಅಮ್ಮ. ಹೇಳಮ್ಮ, ನಿನ್ ಪವಾಡ ಹೇಳಮ್ಮ. ನಿನ್ ಪವಾಡ ಕೇಳಕ್ ನನಗೆ ಬಹಳ ಖುಷಿ.
ಅದು ನಮ್ಮ ಹ್ಞೂ ರೀ, 9 ವಾರದ್ದು ಹೇಳಿದ್ರಿ ಗುರುವರೇ. ನಾನು ಏನು ಅನ್ಕೊಂಡೆ, ಇನ್ನು 2 ವಾರ ಇದ್ದು ರೀ.
ಹ್ಮ್.
ನಾವು ಬಾಡ್ಗೆ ಮನ್ಯಾಗ ಇದ್ವಿ ರೀ.
ಓಕೆಮ್ಮ.
ನಮ್ಮ ಮನೆ ನಿಮ್ಮ ಪೂಜೆ ಮಾಡೋಕ್ಕಿಂತ ಮುಂಚೆ ಇಲ್ಲಿ ನಮ್ಮ ಮನೆ ಸ್ವಲ್ಪ ಬಿದ್ದಿತ್ತು ರೀ, ನಮ್ಮ ಮನೆಯವ್ರು ಬಿದ್ದಿದ್ರು, ಹಂಗಾಗಿ ನಾವು ಬಾಡ್ಗೆ ಮನ್ಯಾಗ ಇದ್ವಿ.
ಓಕೆಮ್ಮ.
ಆ ಮನೆಗಿದ್ದಾಗ ಅವರು ಓನರು ಮನೆ ಬಿಡು ಬಿಡು ಅಂತ ಫೋನ್ ಮಾಡಕತ್ಬಿಟ್ರು ರೀ. ನಮ್ಗೆ ಹೆಂಗೆ ಮಾಡೋಣ ಅಂತ ನನಗೆ ಭಾಳ ಹಿಂಸೆ ಆಗಿ ಅದ್ಕಂತ ನಿಮ್ಮ ಹತ್ರ ಫೋನ್ ಮಾಡಿದ್ರಿ ನಾನು.
ಹ್ಮ್. ಓಕೆಮ್ಮ, ಆಯ್ತು.
ಆವಾಗ ಏನಾಗಲ್ಲಮ್ಮ, ರಾಯರಿದ್ದಾರೆ, 9 ವಾರದ ಪೂಜೆ ಮಾಡು ಅಂತ ಹೇಳಿದ್ರಿ ನೀವು ನಮ್ಗೆ.
ಹ್ಮ್.
ಹೌದ್ರಾ ಗುರುಗಳೇ ಅಂತ ನಾವೆಲ್ಲ ಕೇಳಿದ್ವಿ ರೀ. ನೀವು ಹೇಳ್ದಂಗೆ 9 ವಾರ, ಇನ್ನು 2 ವಾರ ಇತ್ತು ರೀ. ಅವಾಗ ಬಿಡ್ಲಿಲ್ರಿ, ಅವ್ರ ಮನೆ ಬಿಡಿಸ್ಬಿಟ್ರು. ನಾನು ಅಂದೆ, ತಂದೆ ನನ್ನ ಮನೆ ನಾವು ಫಸ್ಟ್ ಇದ್ದಿದ್ದು ನಮ್ಮ ಸ್ವಂತ ಮನೆಗೆ ರೀ ನಾವು ಇದ್ದಿದ್ದು.
ಹ್ಮ್ ಹ್ಮ್ ಹ್ಮ್
ನಾನು ಅವಾಗೆ ನಮ್ಮ ಮನೆಯವರು ಕಟ್ಟಿಸ್ಕೊಂಡೆ ಹೋಗೋಣ ಅಂತ ಅಂದ್ರೆ, ನಾವು ಇಲ್ಲ ಮಕ್ಳು ಓದೋದೈತಿ, ಸುಮ್ಮನೆ ವಜ್ಜೆ ಮಾಡ್ಕೊಳೋದು ಬೇಡ, ಕೇಳ್ತೀನಿ ರಾಯರ್ನ, ರಾಯರು ಹೆಂಗ್ ಹೇಳ್ತಾರ ಹಂಗ. ರಾಯರೇ ನನ್ನ ಸ್ವಂತ ಮನೆಗೆ ಹೋಗ್ಬೇಕು ಅಂದ್ರೆ ಬಲಕ್ಕ ಕೊಡಪ್ಪ ಹೂ ತುಳಸಿ ಪ್ರಸಾದ. ಇಲ್ಲ ನೀವು ಬಾಡಿಗೆ ಮನೆಗೆ ಹೋಗು, ಅಲ್ಲಿ ಹೋಗಿ ಮೇಲೆ ನೀವು ಮತ್ತೆ ಆಮೇಲೆ ಮನೆ ಕಟ್ಟಿಸ್ಕೊಂಡು ಹೋಗು ಅಂತ ಅಂದ್ರೆ ಎಡಕ್ಕೆ ಕೊಡಪ್ಪ ತಂದೆ. ಇಲ್ಲ ನೀವು ಸ್ವಂತ ಮನೆಗೆ ಹೋಗು, ಮುಂದೆ ನಾನೆಲ್ಲ ಅದೀನಿ ಅಂತಂದ್ರೆ ಬಲಕ್ಕೆ ಕೊಡಪ್ಪ ಅಂತ ಕೇಳಿದೆ. ಅಂದು ಉದ್ದಿನ ಕಡ್ಡಿ ಬೆಳಗಾಕತ್ತಿದ್ದೆ, ಬಲಕ್ ಪ್ರಸಾದನ ಆತ್ರಿ. ಅನ್ಕೊಂಡು ಮತ್ತೆ ಅವರು ಮನೆ ಬಿಡ್ಸಕ್ ಭಾಳ ಹೇಳಿದ್ರು. ಇಲ್ರಿ ನಾವು ಕಟ್ಕೊಂಡ್ ಹೋಗ್ತೇವೆ ಅಂದ್ರೆ ಅವ್ರು ಬಿಡ್ಲೇ ಇಲ್ರಿ, ಭಾರಿ ಹಿಂಸೆ ಮಾಡಕತ್ರು. ಮತ್ತೆ ರಾಯರ್ನ ಕೇಳಿದೆ, ರಾಯರ್ ನಿನ್ನ ಇಚ್ಛೆ ಏನಪ್ಪ, ನೀ ಹೆಂಗೆ, ನೀ ಯಾವ ಮನೆಗೆ ಇರ್ತೀಯ ಆ ಮನ್ಯಾಗ ನಾನು ಇರ್ತೀನಿ ಅಂತಂದು ನಾನು ಹಂಗೆ. ಇನ್ನು 2 ವಾರ ಇತ್ರಿ. ಇನ್ನು 2 ವಾರ, 7 ವಾರ ಮುಗಿತೈತಿ, ಇನ್ನು 2 ವಾರ ಇತ್ರಿ ನಂದು ಪೂಜೆ ಮಾಡೋದು. ನಡಿಯಪ್ಪ ನನ್ನ ಮನ್ಯಾಗ ನಿನ್ ಪೂಜೆ ಮಾಡಿ ಮುಗಿಸ್ಕೊಳೋದು ಅಂತ ಇತ್ತಂದ್ರೆ ನನ್ನ ಸ್ವಂತ ಮನ್ಯಾಗ ನಾ ಆಗ್ಲಿ ಅಂತ ಬಂದಿರಿ ನಾನು. ಸ್ವಂತ ಮನೆಗೆ ಬಂದ್ವಿ. ಇನ್ನೆರಡು ಒಂದ್ ವಾರ ಮಾಡಿದೆ, ಇನ್ನೊಂದು ವಾರ ಮಾಡ್ಬೇಕಿತ್ತು. ಗುರುವಾರ ಶುಕ್ರವಾರ ಊಟ ಸಾಯಂಕಾಲ ಕೂತ್ಕೊಂಡ್ವಿ. ನನಗೆ ಇನ್ನು ಒಂದ್ ವಾರ ಒಳಗನೆ ನೋಡ್ ತಂದೆ, ನಿನ್ನ ಮಠಕ್ ಬರ್ಬೇಕು ಅನ್ನೋದೈತಿ, ಅಲ್ಲಿ ಹೋಗಿ ಬಂದ ಮೇಲೆ ನಮ್ದು ಏನಾರ ಕರ್ಮ ಕಳೆದೈತನ ಅಂತ ಅನ್ಕೊಂಡ್ರೆ ನನ್ನ ಮನಸ್ನಾಗ. ಅನ್ಕಂಡು ನಮ್ಮ ಮನೆಯವ್ರಿಗೆ ಹೇಳಿದೆ, ಇಲ್ರಿ ಹೋಗಿ ಬರೋಣ ಅಂತ ಅಂದೆ ರೀ. ಅಂದೆ ಹ್ಞೂ ಆಯ್ತಗ ಅಂತಂದು ಅವ್ರ ಬಾಯಾಗ ಬಂದೇ ಬಿಡ್ತು. ಹಂಗೆ ರಾತ್ರಿ ಹೋಗೇ ಬಿಟ್ಟಿವ್ರಿ ಊಟ ಮಾಡ್ಕೊಂಡೆ.
ಅದ್ಭುತ.
ಹಂಗನ ಶುಕ್ರವಾರ ನೈಟ್ ಹೋಗೇ ಬಿಟ್ವಿ ರೀ.
ಹ್ಮ್ ಹ್ಮ್ ಹ್ಮ್
ಹೋದ ಅಮಾವಾಸ್ಯೆ ಒಳಗೆ ಅಲ್ಲೇ ಇದ್ವಿ. ಅಮಾವಾಸ್ಯೆ ನಾಳೆ ಅಂದ್ರೆ ಇವತ್ತಂತ ಶುಕ್ರವಾರ ನೈಟ್ ಹೋದ್ವಿ ರೀ. ಶನಿವಾರ ಎಲ್ಲ ದರ್ಶನ ಮುಗಿಸ್ಕೊಂಡು, ದರ್ಶನ ಅಲ್ಲಿ ಎಷ್ಟು ಚೆನ್ನಾಗಾಯ್ತಂದ್ರೆ ಈ ನೈಟ್ ಹೋದ್ವಿ ರೀ ಇಲ್ಲಿಂದ. ಅಲ್ಲಿ ಬೆಳಗ್ಗೆ ಇಲ್ಲಿ ರಾತ್ರಿ 11 ಗಂಟೆ ಬಿಟ್ಟಿದ್ವಿ, ಅಲ್ಲಿ 5 ಗಂಟೆಗೆ ಮುಟ್ಟಿದ್ವಿ ರೀ.
ಹ್ಮ್ ಹ್ಮ್
ಅಲ್ಲೇ ಹೊಳೆಗೆ ಸ್ನಾನ ಮಾಡ್ಕೊಂಡು ಬಂದ್ವಿ. ಬಂದು 11 ಪ್ರದಕ್ಷಿಣೆ ಹಾಕ್ರಿ ಅಂತ ಹೇಳಿದ್ರಿ ನೀವು.
ಹೌದಮ್ಮ.
11 ಪ್ರದಕ್ಷಿಣೆ ಹಾಕ್ಬೇಕು ಅಂದ್ರೆ 3 ಪ್ರದಕ್ಷಿಣೆ ಹಾಕತ್ಲೆ ನಂಗೆ ಸುಸ್ತಾಗ್ಬಿಡ್ತ್ರಿ, ಕೂತ್ಕೊಂಡ್ಬಿಟ್ಟೆ ನಾನು. 3 ಪ್ರದಕ್ಷಿಣೆ ಹಾಕತ್ಲೆ ಮತ್ತೆ ನಮ್ಮ ಮನೆಯವ್ರು ಇಲ್ಲ ಚೀಟಿ ಮಾಡ್ಸ್ಕೊಂಡ್ ಬರ್ತಾನೆ ಅಂತ ಹೋದ್ರು. ಚೀಟಿ ಮಾಡ್ಸಕ್ ಹೋದ್ರಿ. ಚೀಟಿ ಮಾಡ್ಸಕ್ ಏ ಇಲ್ಲಮ್ಮ ಪಾಳೆನೇ ನಿಂದಿರ್ಬೇಕು ಅಂತ ಹೇಳಿದ್ರಂತ್ರಿ ಅಲ್ಲಿ.
ಹ್ಮ್ ಹ್ಮ್
ಇದೇನು ಅಂತ ಹಿಂಗ್ ಮಾತಾಡಕತ್ತಿದ್ರು. ಅಲ್ಲಿ ಒಬ್ರು ಪೊಲೀಸ್ ಬಂದ್ರು, ಯಾಕಮ್ಮ ಅಂದ್ರು. ಇಲ್ರಿ ಇಲ್ಲಿ ಚೀಟಿ ಮಾಡ್ಸಕ್ ಹೋಗಿದಾರೆ ನಮ್ಮ ಮನೆಯವರು ಅಂದೆ. ಹೌದಾ ಬಾರಮ್ಮ ಅಂತಂದು ಅವರೇ ಒಳಗ್ ಕರ್ಕೊಂಡ್ ಹೋಗಿ ನಮ್ಮನ್ನ ದರ್ಶನ ಮಾಡ್ಸ್ಕೊಂಡ್ ಬಂದ್ರಿ ರಾಯರ್ನ.
ಅದ್ಭುತ ಅದ್ಭುತ.
ಅಯ್ಯೋ ಶಿವ ಶಿವ, ನನ್ನ ಅಲ್ರಿ ಅಷ್ಟು ರಶ್ ಒಳಗೆ ನಮ್ಮನ್ ಕರ್ಕೊಂಡ್ ಹೋಗಿ ನಮ್ಮನ್ ದರ್ಶನ ಮಾಡಿಸ್ತಾರಂದ್ರೆ ನಾವ್ ಎಷ್ಟು ಪುಣ್ಯ ಮಾಡೀವಿ.
ನಿನ್ನ ಪೂಜೆ ಸಲ್ಲಿದೆ ಅಮ್ಮ ರಾಯರಿಗೆ.
ಆಮೇಲೆ ರೀ ಇನ್ನೊಂದು, ನಾನು ಮನೆಯಲ್ಲೇ ತುಪ್ಪದ ದೀಪ ಬತ್ತಿ ತುಪ್ಪದ ದೀಪ ಬತ್ತಿ ಎಲ್ಲ ಮನೆಯಿಂದನೇ ತಗೊಂಡೋಗಿದ್ರಿ, ಮಣ್ಣಿನ ದೀಪ. ಮತ್ತೆ ಅಲ್ಲೆಲ್ಲ ಇರ್ತತೆ ಇಲ್ಲ, ಹೆಂಗ ಮನೆಯಿಂದ ಮಡಿಯಿಂದ ಒಯ್ಬೇಕು ಅಂತ ತಗೊಂಡೋಗೀನಿ. ಅಲ್ಲಿ ಹೋಗಿ ಅವ್ರು ಡೈರೆಕ್ಟ್ ಒಳಗೆ ಕರ್ಕೊಂಡು ಹೋಗ್ಬಿಟ್ರಲ್ಲ ದರ್ಶನಕ್ಕೆ. ನಾನು ಕೈಯಾಗ ಹಿಡ್ಕೊಂಡೇನಿ, ಹೆಂಗ್ರಿ ಹೆಂಗ್ ಮಾಡೋಣ ಅಂತ ಹಿಂಗೆ ನಮ್ಮ ಮನೆಯವ್ರ ಬಾಯಾಗ ಇನ್ನೂ ಹೇಳ್ತಿದ್ದಂಗನ ಆಚಾರ ಬಂದ್ರು ಒಬ್ರು. ಅರ್ಚಕರು ಏನಮ್ಮ ತುಪ್ಪನ ದೀಪ ಹಚ್ಬೇಕಾ ಅಂದ್ರು. ಹ್ಞೂ ರೀ ಅಂದೆ. ಅಯ್ಯೋ ನನ್ನ ಮನಸ್ಸಿನಾಗ ಇವ್ರಿಗೆ ಹೆಂಗೆ ಗೊತ್ತಾತ ಅನ್ಕೊಂಡೆ ನಾನು. ಅವ್ರು ಅದನ್ನ ಅವರೇ ಇಲ್ಲಿ ತಂಬರಮ್ಮ ನಾವು ಹಚ್ತೀವಿ ಅಂದ್ ಅವರೇ ಅವ್ರು ಇಸ್ಕೊಂಡು ಹಚ್ತಿ ತಂಬರಮ್ಮ ಅಂತ ಅವರೇ ಇಸ್ಕೊಂಡ್ರು ತುಪ್ಪದ ದೀಪ ಬತ್ತಿ ತುಪ್ಪ ಬಾಟ್ಲೆಲ್ಲ.
ಒಳ್ಳೇದಮ್ಮ, ಒಳ್ಳೇದು. ಮತ್ತೀಗ ಅನುಗ್ರಹ ಏನಾಯ್ತು ಪವಾಡ ನಿಮ್ದು?
ಅದು ಮುಗಿಸ್ಕೊಂಡ್ ಬಂದ್ವಿ ರೀ. ಅದು ಮುಗಿಸ್ಕೊಂಡ್ ಶನಿವಾರ ಬಂದ್ವಿ ರೀ. ಬುಧವಾರ ಬಸವನ ಜಯಂತಿ ಆತ್ರಿ. ಬಸವನ ಜಯಂತಿ ಆದ್ಮೇಲೆ ನಮ್ಮ ಮನೆಯವ್ರ ಫ್ರೆಂಡು ಓಪನಿಂಗ್ ಹೋಟೆಲ್ ಬಿಸ್ನೆಸ್ ಮಾಡಾಕತ್ತದ್ರಿ. ಅವತ್ತೇ ಓಪನಿಂಗ್ ಮಾಡಿದ್ರು ಬಸವನ ಜಯಂತಿ ದಿನನೇ.
ಅಂದ್ರೆ ಇವಾಗ ಪೂಜೆ ಮಾಡಿ ಇವಾಗ ಹೋಟ್ಲ್ ಮಾಡಿದ್ರು, ಹೋಟ್ಲ್ ಓಪನ್ ಮಾಡಿದ್ರು ನಿಮ್ಮ ಯಜಮಾನ್ರು.
ಹೋಟ್ಲ್ ಹ್ಞೂ ರೀ. ಅವ್ರ ಫ್ರೆಂಡು, ಅದು ನಮ್ಮ ಮನೆಯವ್ರಲ್ರಿ, ಅವ್ರ ಫ್ರೆಂಡ್ ಮಾಡಿದ್ರು ಅದನ್ನ.
ಓಕೆ.
ಅವ್ರ ಫ್ರೆಂಡ್ ಪೂಜೆ ಕರ್ದಿದ್ರಿ ನಮ್ಮನ್ನ ಅವತ್ತು ಬಸವನ ಜಯಂತಿ ದಿನ ಪೂಜೆ ಕರೆದಿದ್ರು ನಮ್ಮ ಮನೆಯವ್ರನ್ನ.
ಕರೆದಿದ್ರು. ಓಕೆ.
ಅವತ್ತು ಹೋಗಕ್ಕಾಗಿದ್ದಿಲ್ರಿ, ಬೇರೆಯವ್ರದ್ದು ಮನೆ ಓಪನಿಂಗ್ ಇತ್ತು, ನಮ್ಮ ಮನೇಲಿ ಬಾಡಿಗೆ ಇದ್ದಾರ್ದ ಅವ್ರ ಮನೆಗೆ ಹೋದಿರಿ ನಾವು. ಅವತ್ತು ಹೋಗಿದ್ದಿಲ್ಲ ಅಂತ ಗುರುವಾರ ನೆಕ್ಸ್ಟ್ ದಿನ ಗುರುವಾರ ನಾನು ಪೂಜೆ ಮುಗಿಸ್ಕೊಂಡು ನಮ್ಮ ಮನೆಯವರು ನಾವೆಲ್ಲ ಅವತ್ತಿನ ದಿನ ಲಾಸ್ಟ್ನೇ ದಿನ ಪೂಜೆ ಮುಗಿಸ್ಕೊಂಡು ಮಠಕ್ಕೆ ಹೋಗಿ ಎಲ್ಲ ಮುಗಿಸ್ಕೊಂಬಂದು ತಿಂಡಿ ಗಿಂಡಿ ತಿಂದು ನಮ್ಮ ಮನೆಯವ್ರು ಹೋಗಿ ಬರ್ತಂತಡಿ ನಿನ್ನ ಕರೆದಾಗ ಹೋಗ್ಲೇ ಇಲ್ಲ ಅಂತ ನಮ್ಮ ಮನೆಯವ್ರು ಗುರುವಾರ ಹೋದ್ರಿ. ಹೋದಾರೆ ಅವತ್ತಿನ ದಿನ ಅವತ್ತಿಲ್ಲ ನಾವಿಬ್ರು ಮಾಡೋಣ ಅಂತ ಅವ್ರ ಬಾಯಾಗ ಬಂತಂತ್ರ ಅದು.
ಯಾರಿಗೆ? ನಿಮ್ಮ ಯಜಮಾನ್ರ ಫ್ರೆಂಡ್ ಅವ್ರಿಗೆ?
ಫ್ರೆಂಡ್ ಒನ್. ಹ್ಞೂ ರೀ.
ಅಂದ್ರೆ ಇಬ್ರು ಪಾರ್ಟ್ನರ್ಶಿಪ್ ಮೇಲೆ ನಾವು ಹೋಟ್ಲ್ ಮಾಡೋಣ ಬನ್ನಿ ಅಂತ ಅವರೇ ಕರೆದ್ಬಿಟ್ರು.
ಅವ್ರು ಹ್ಞೂ ರೀ. ಹಂಗೆ ಅದು ಪೂಜೆಗೆ ನಿನ್ ಹೋಗಿಲ್ಲ ಅಂತ ಇವತ್ತು ಹೋಗೋಣ ಅಂತ.
ಆಯ್ತು.
ಹ್ಞೂ ರೀ.
ಅಲ್ಲ, ಕೈ ತುಂಬಾ ಕಾಸು ಬರುತ್ತೆ, ಚಿಂತೆ ಮಾಡ್ಬೇಡಿ, ಒಳ್ಳೇದಾಗ್ಲಿ ತಾಯಿ. ಹಾ, ಒಂದು ಹೋಟ್ಲ್ ಬಿಸ್ನೆಸ್ ಮಾಡ್ತಾ ಇದ್ದೀರಾ, ಹೋಟ್ಲ್ ಮಾಡ್ತಾ ಇದೀರಾ ಅಂದ್ರೆ ರಾಯರ ಆಶೀರ್ವಾದದಿಂದನೇ ನಿಮ್ಗೆ ಆಗಿರೋದು ಅದೆಲ್ಲ. ಈಗ ನಾನು ಯಾವತ್ತಾದ್ರೂ ನಿಮ್ಮ ಹೋಟ್ಲಿಗೆ ಬಂದಾಗ ನನಗೆ ಊಟ ಇಡ್ಲಿ ಏನು ಇಡ್ಲಿ ದೋಸೆ ಅವೆಲ್ಲ ಫ್ರೀ ಕೊಡ್ಬೇಕು ನೋಡಿ ನನಗೆ.
ಅಯ್ಯೋ ಫ್ರೀ ಅಲ್ರಿ, ನಾವು ಮಡಿಯಿಂದ ಮಾಡ್ಕೊಡ್ತೇವೆ ಬರ್ರಿ.
ಅಲ್ಲ, ಇವಾಗ ನಿಮ್ಗೆ ಅನುಗ್ರಹ ಆಯ್ತಲ್ಲ. ನಿಮ್ಮ ಹೋಟ್ಲಿಗೆ ಯಾವ ಊರು ಅಂತ ಹೇಳಿದ್ರಿ ನಿಮ್ದು?
ಹರಿಹರ ರೀ, ಹರಿಹರ.
ಹಾ, ಹರಿಹರ ಬರ್ತೀನಿ ಅವತ್ತು, ನನಗೆ ಊಟ ಫ್ರೀ ಇರ್ಬೇಕು, ಇಡ್ಲಿ ದೋಸೆ ಅದೆಲ್ಲ ಫ್ರೀ.
ಎಲ್ಲ ಬೆಣ್ಣೆ ದೋಸೆ, ಇಡ್ಲಿ, ವಡಾ ಎಲ್ಲ ರೈಸ್ ಐಟಮ್ ಎಲ್ಲ ಎಣ್ಣೆ ಮಾಡ್ತೇವೆ ಬರ್ರಿ.
ಮತ್ತೆ ಹೋಳಿಗೆ
ಎಲ್ಲ ಹೋಳಿಗೆ ಮನ್ಯಾಗ ಮಾಡ್ಕೊಂಡ್ ಬರ್ತೇವೆ ಬರ್ರಿ.
ಓಕೆ ಅಮ್ಮ, ಒಳ್ಳೇದಾಗ್ಲಿ ತಾಯಿ. ಹಾ, ಒಟ್ಟಿನಲ್ಲಿ ಎಷ್ಟನೇ ವಾರದಲ್ಲಿ ಅನುಗ್ರಹ ಆಯ್ತು?
9ನೇ ವಾರ ಅಲ್ಲಿ ಲಾಸ್ಟ್ನೇ ದಿನ ನಾನು ಅನ್ಕಂಡೆ ಹೋಗ್ಲಿ ಬಿಡಪ್ಪ ನಂದಿನ್ನೂ ಇದು ಮುಗಿಯೋದಿಲ್ಲನ, ಇನ್ನೊಂದ್ಸರಿ ರಾಯರಿಗೆ ಫೋನ್ ಮಾಡ್ತೀನಿ, ಇನ್ನೊಂದ್ಸರಿ ಮಾಡ್ತೀನಿ, ಈ ಗುರುವಾರ ಮುಟ್ಟು ಮುಂದಿನ ಗುರುವಾರಲಿಂದ ಪೂಜೆ ಮಾಡ್ತೀನಿ, ಮತ್ತ್ 9 ವಾರ ಮಾಡ್ತೀನಿ, ಹೋಗ್ಲಿ ನಂದ್ ಕರ್ಮ ಇನ್ನೂ ಹರ್ದಿಲ್ಲ, ಇನ್ನೊಂದು 9 ವಾರ ಮತ್ ಮಾಡ್ತೀನಿ ಮತ್ ನಮ್ಗಿನ್ನೂ ಅಂತ ನಾನು ಅನ್ಕಂಡ್ರೆ ಅವತ್ತು. ಅವತ್ತು ಬೆಳಗ್ಗೆ ಪೂಜೆ ಮಾಡ್ಬೇಕಾರೆ ಅನ್ಕಂಡೆ, ನೀನಂತೂ ಏನಪ್ಪ ನಮ್ದು ನಾನು ಅವರು ರಾಘವೇಂದ್ರ ಸ್ವಾಮಿಗೆ ಅನ್ಲಿಲ್ರಿ, ನಾನು ನನ್ಗ ಅನ್ಕಂಡೆ. ನಮ್ದಿನ್ನು ಏನೋ ಪಾಪ ಕರ್ಮಗಳು ಏನೋ ಹರಿದಿಲ್ಲ ನಮ್ ಬಿಡಪ್ಪ, ಇನ್ನೊಂದ್ಸರಿ ಇನ್ನೂ 9 ವಾರ ಮಾಡ್ತೀನಿ ಅಂತ ಅನ್ಕಂಡ್ರೆ ನಾನು. ಅನ್ಕಂಡ್ವಿ ಬೆಳಗ್ಗೆ ಪೂಜೆ ಮಾಡಿ ಮಠಕ್ಕೆ ಹೋಗಿ ಬಂದು ತಿಂಡಿ ತಿಂದು ನಮ್ಮ ಮನೆಯವ್ರು ಹಂಗೆ ಹೋಗಿ ಬರ್ತಾನೆ ಪಾಪ, ಕರ್ದದ್ದ ಹೋಗಿ ಬಂದು ಹೋಗೇ ಇಲ್ಲ ನಾನು ಅಂತ ಹೋಗ್ಯಾರ್ರಿ. ಹೋದಾರ ಅವತ್ತಿನಿಂದ ಹಂಗೆ ಅಲ್ಲೇ ಆಗ್ಬಿಟ್ರು, ಹಂಗೆ ಹೋದ್ರ.
ಓಕೆ ಅಮ್ಮ, ಒಳ್ಳೇದಾಗ್ಲಿ. ಇನ್ನೂ ಹೆಚ್ಚಿನ ರೀತಿಯಾಗಿ ನೋಡಿ ಹೋಟ್ಲ್ ಬಿಸ್ನೆಸ್ ಮಾಡ್ತಾ ಇದ್ದಾರೆ ನಿಮ್ಮ ಯಜಮಾನ್ರು, ಅದು 9ನೇ ವಾರದಲ್ಲಿ ಅನುಗ್ರಹ ಆಗಿದೆ. ನಿಮ್ಮ ಇನ್ನು ಮುಂದೆ ನೀವು ಅಂದುಕೊಂಡಿದ್ದೆಲ್ಲ ಯಶಸ್ವಿ ಆಗ್ಲಿ ಅಂತ ಹೇಳಿ ಗುರು ರಾಘವೇಂದ್ರ ಸ್ವಾಮಿಯವರ ಪಾದವನ್ನು ಹಿಡಿದು ನಾನು ಕೇಳ್ತೀನಿ, ಚಿಂತೆ ಮಾಡಬೇಡ. ಇವಾಗ ಏನ್ ಅನ್ಸುತ್ತೆ ನಿಮ್ಮ ಮನಸ್ಸು, ಏನ್ ಅನ್ಸುತ್ತೆ ತಾಯಿ ರಾಯರ ಬಗ್ಗೆ?
ನನ್ನ ಉಸಿರನ್ನು ನನ್ನ ರಾಘವೇಂದ್ರ ಸ್ವಾಮಿಗೆ ಅರ್ಪಿಸ್ತಾನೆ ನೋಡು. ನನ್ನ ಉಸಿರಿರೋವರೆಗೂ ಅಲ್ಲ, ನಾನು ಹೇಳ್ತೀನಿ, ನನ್ನ ಉಸಿರಿರೋವರೆಗೂ ನಿನ್ನ ತುಪ್ಪದ ದೀಪನ ಬೆಳಿತಾನಪ್ಪ, ನೀನೇ ಕೈ ಹಿಡ್ದು ನಡೆಸು, ನಿನ್ನ ಪಾದ ನಾ ಹಿಡ್ದನಿ, ನೀ ಯಾವ ದಾರಿ ಒಳಗೆ ನಡೆಸ್ತಿ ಆ ದಾರಿ ಒಳಗೆ ನಡಿತೀನಿ ನಾನು.
ಅವ್ರು ನಿಮ್ಮ ಕಲ್ಲಲ್ಲಿ ನಡ್ಸಲ್ಲ,
ಯಾವ ದಾರಿಯಾಗಾರ ನಡೆಸ್ಲಿ ನಮ್ಮಪ್ಪ.
ಹಾಲಲ್ಲಾದ್ರೂ ಹಾಕು ನೀರಲ್ಲಾದ್ರೂ ಹಾಕಂದ್ರೆ ಸಾಕು, ಹಾಲಲ್ಲೇ ಹಾಕ್ತಾರ ಅವರು. ಮಗಳೇ ನೀನ್ ಚಿಂತೆ ಮಾಡ್ಬೇಡ, ನಿನ್ನ ಜೀವನ ಹಾಲಿನಂಗೆ ಬೆರಲಿ ಅಂತ ಹೇಳಿ ನಿಮ್ಮನ್ನ ಹಾಲಿನಲ್ಲೇ ಬೆರೆಸ್ತಾರೆ ತಾಯಿ, ಚಿಂತೆ ಮಾಡ್ಬೇಡ. ರಾಯರ್ನ ನಂಬಿ ಕೆಟ್ಟವ್ರು ಯಾರು ಇಲ್ಲ. ರಾಯರ್ನ ನಂಬಿ ಲಕ್ಷಾಂತರ ಜನರ ಬದುಕನ್ನೇ ಬದಲಾಯಿಸಿದಂತ ಮಹಾನ್ ಗುರುಗಳು ಗುರು ರಾಘವೇಂದ್ರ ಸ್ವಾಮಿಯವರು. ನೀವು ಹತ್ತಿರದಲ್ಲಿ ರಾಯರ ಮಠ ಇದ್ರೆ ರಾಯರ ಮಠಕ್ಕೆ ಹೋಗಿ ಬನ್ನಿ. ನೀವು ಮಂತ್ರಾಲಯಕ್ಕೆ ಹೋಗ್ತೀನಿ ಅಂತ ಒಂದು ಸಲ ಸಂಕಲ್ಪನೆ ಮಾಡ್ಕೊಳ್ಳಿ, ಅವ್ರು ಕರ್ಸ್ಕೊಂಡ್ಬಿಡ್ತಾರೆ ನಿಮ್ಮನ್ನ. ಮಂತ್ರಾಲಯಕ್ಕೆ ಹೋಗಿ ರಾಯರ ದರ್ಶನವನ್ನು ಪಡ್ಕೊಂಡು ಬನ್ನಿ, ಇನ್ನೂ ಹೆಚ್ಚಿನ ರೀತಿಯಾಗಿ ನಿಮ್ಗೆ ಅನುಗ್ರಹ ಆಗುತ್ತೆ ತಾಯಿ. ಇವತ್ತು 9ನೇ ವಾರದಲ್ಲಿ ನಿಮ್ಗೆ ಅನುಗ್ರಹ ಆಗಿದೆ ಅಂತಂದ್ರೆ ಅದು ಇದು ರಾಯರ ಪವಾಡ ತಾಯಿ. ಎಷ್ಟು ಅದ್ಭುತವಾಗಿದೆ ನೋಡಿ ತಾಯಿ ಪವಾಡ. 7 ಇಲ್ಲ, 1 ಇಲ್ಲ, 5 ಇಲ್ಲ, 9ನೇ ವಾರ ಮುಗಿದ ಮೇಲೆ ನಿಮ್ಗೆ ಅನುಗ್ರಹ ಆಗಿದೆ ಅಂದ್ರೆ ನಿಮ್ಮ ಕರ್ಮಗಳು ಇತ್ತು ಅಷ್ಟೇ.
ಹ್ಞೂನ್ರಿ.
ಓಕೆ ಅಮ್ಮ,
ಅದೇ ಅಂತೀನ್ರಿ ಅಪ್ಪ, ನನಗೆ ಉಸಿರುನು ರಾಘವೇಂದ್ರ ಸ್ವಾಮಿ. ನನ್ನ ನನ್ನ ಈಗ ಜೀವನ ಮಾಡ್ತೀನಿ ನಾ, ಈಗ ಒಂದು ತುತ್ತು ಅನ್ನ ಉಣ್ಬೇಕಂದ್ರೂ ನಮ್ಮಪ್ಪ ಕೊಟ್ಟ ಭಿಕ್ಷೆ ನನಗೆ.
ಖಂಡಿತಮ್ಮ, ಒಳ್ಳೇದಾಗ್ಲಿ. ನಾವು ನಿಮ್ಮ ಊರಿಗೆ ಬಂದಾಗ ನಮಗೂ ಒಂದೆರಡು ಹೋಳಿಗೆ ಕೊಟ್ಬಿಡಿ, ಹಾಗೆ ಸಾಕು.
ಬರ್ರಿ ಬರ್ರಿ ಗುರುಗಳೇ. ಇನ್ನು ಯಾವಾಗ ನಾ ಅದೇ ಅಂದೆ, ನಮಗಂತೂ ಆ ಕಡೆ ರೂಟ್ ಗೊತ್ತಿಲ್ರಿ, ಅದು ಎಲ್ಲಿ ಬರ್ತತಿ ಏನೂ ಗೊತ್ತಿಲ್ರಿ. ಈಗ ಇವ್ರು ಎಲ್ಲಿ ಅದಾರ, ಇನ್ನು ಎಷ್ಟು ದೂರ ಐತಿ ಅಂತ ನಾನು ಅಂತಿರ್ತೀನಿ ನೋಡ್ರಿ, ಇನ್ನು ಯಾವಾಗ ಬರ್ತಾರ ನಾನು.
ಬರ್ತೀನಮ್ಮ, ಇನ್ನೊಂದು 20 ದಿನದಲ್ಲಿ ರೀಚ್ ಆಗ್ತೀನಿ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ.
ಅಲ್ಲಿಗೆ ರೀ
20-22 ದಿನದಲ್ಲಿ ಕೇದಾರನಾಥ ರೀಚ್ ಆಗ್ತೀನಮ್ಮ. ಹಾ,
ಮಳೆ ಒಂದ್ರಿ ಭಾರಿ ಅಪ್ಪ.
ನೋಡಿ, ನಮಗ್ ಮಳೆ ಇಲ್ಲ, ಅಲ್ಲಿ ನಿಮಗ್ ಮಳೆ ಇದೆ, ನಮಗ್ ಇಲ್ಲಿ ಮಳೆ ಇಲ್ಲ.
ಅದೇ
ತಲೆ ಮೇಲೆ ನಾನು ನೀರ್ ಹಾಕೊಂಡು ಹೋಗ್ತಾ ಇದ್ದೀನಮ್ಮ, ಅಷ್ಟು ಬಿಸಿಲಿದೆ ಇಲ್ಲಿ.
ಹೌದ್ರಿ ಗುರುಗಳೇ, ನೋಡ್ರಿ ಇಲ್ಲಿ ಭಾರಿ ಮಳೆ ರೀ, ಇಲ್ಲಿ ಹೊಳೆ ಫುಲ್ಲು ಆಗ್ಯಾವ ನೋಡ್ರಿ ಇಲ್ಲೆಲ್ಲ.
ಇರ್ಲಿ ಇರ್ಲಿ, ರೈತರು ಎಲ್ಲರೂ ಪಾಪ ಈ ಸಲ ಮಳೆ ಬೆಳೆ ಕೊಟ್ಟು ಕಾಪಾಡ್ಲಿ ತಾಯಿ. ರೈತರು ಸಾಲ ಮಾಡ್ಕೊಂಡವ್ರು ಸಾಲ ಎಲ್ಲ ಮುಕ್ತಿ ಆಗ್ಲಿ ಅದಕ್ಕೆ ತಾಯಿ.
ಹ್ಞೂ ಗುರುಗಳೇ, ನಾನು ಅದೇ ನಮ್ಮ ಮಕ್ಳದ್ ನೋಡ್ರಿ ಫೀಸ್ ಕಟ್ಬೇಕು, ಇಬ್ರಿಗೂ 1-1 ಲಕ್ಷ ರೀ. ಮಕ್ಳು ಚೆನ್ನಾಗಿ, ಆಕಿನ ಮಗಳು ಚೆನ್ನಾಗಿ ಓದ್ತಾಳ್ರಿ, ಓದಿಸ್ಬೇಕು ಅನ್ನೋದು ಒಂದು ಆಸೆ ರೀ ನನಗೆ.
ರಾಯರಿದ್ದಾರೆ, ಪೂಜೆ ಮಾಡಿ, ನಿಮ್ಗೆ ಒಳ್ಳೇದಾಗತ್ತೆ. ಓಕೆನಮ್ಮ?
ಹ್ಞೂ ರೀ ಗುರು.
ಆಯ್ತಮ್ಮ, ಇನ್ನೂ ಹೆಚ್ಚಿನ ರೀತಿಯಾಗಿ ನಿಮ್ಗೆ ಒಳ್ಳೇದಾಗ್ಲಿ ಅಂತ ಹೇಳಿ ಗುರು ರಾಘವೇಂದ್ರ ಸ್ವಾಮಿಯವರ ಪಾದವನ್ನು ಹಿಡಿದು ನಾನು ಕೇಳ್ತಾ ಇದ್ದೀನಿ ತಾಯಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮ್ಮ ತಾಂ ಕಾಮಧೇನುವೆ. ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ ನನ್ನ ತಾಯಿ.